ಎಲ್ಲ ವೀಕ್ಷಕರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಇದೀಗ CTET hall ಟಿಕೆಟನ್ನು ಬಿಡುಗಡೆ ಮಾಡಿದ್ದು, ಅದರ ಹಾಲ್ ಟಿಕೆಟನ್ನು ಹೇಗೆ download ಮಾಡ್ಕೋಬೇಕು ಅನ್ನೋದನ್ನ ನಾನೀಗ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ನೀವಿನ್ನ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ನೀವು ಒಂದು ಗೂಗಲ್ ಬ್ರೌಸರ್ಗೆ ಅಥವಾ ವೆಬ್ ಬ್ರೌಸರ್ಗೆ ಹೋಗಿ ಅಲ್ಲಿ ನೀವು search or type URL, so ಇಲ್ಲಿ ನೀವು ಕಾಣಿಸ್ತಾ ಇರ್ಬೋದಲ್ಲ, ಸೊ ಇಲ್ಲಿ ಸರ್ಚ್ ಆರ್ ಟೈಪ್ URL ಮೇಲೆ CTET ಅಂತ ಟೈಪ್ ಮಾಡಿ. ಸೊ CTET ಅಂತ ಟೈಪ್ ಮಾಡಿದ್ಮೇಲೆ ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ನಿಮಗೆ ಈ ಥರ ಒಂದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಕ್ಲಿಕ್ ಮಾಡಿ ಆದಮೇಲೆ ನಿಮಗೆ ಸೊ ಈ ರೀತಿಯಾಗಿ ನಿಮಗೆ ಕಾಣಿಸ್ತಿರ್ಬೋದು. ಹೀಗೆ ಇಲ್ಲಿ download admit card CTET December 2024 ಅಂತ ನಿಮ್ಗೆ ಕಾಣಿಸ್ತಾ ಇದೆ. ಸೊ ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನೇರವಾಗಿ ಇಲ್ಲಿ ಕಾಣಿಸ್ತಿದೆ download ಅಡ್ಮಿಟ್ ಕಾರ್ಡ್ ಅಂತ. ಸೊ ಇಲ್ಲಿ ರೆಡ್ ಕಲರ್ ಮಾರ್ಕಲ್ಲಿ ಕಾಣಿಸ್ತಿರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೀವು ನಿಮಗೆ ಈ ರೀತಿಯಾಗಿ ಈ ರೀತಿ ಕ್ರೆಡೆನ್ಷಿಯಲ್ಸ್ ಕೊಡಿ ಅಂತ ಹೇಳುತ್ತೆ. Login through application number and date of birth ಅಂತ ಕೇಳುತ್ತೆ. ಸೊ ನೀವೇನು CTETಗೆ ಅಪ್ಲೈ ಮಾಡಿರ್ತೀರೋ ಆವಾಗ ಅಪ್ಲಿಕೇಶನ್ ನಂಬರು ಮತ್ತು ಡೇಟ್ ಆಫ್ ಬರ್ತ್ನ ಟೈಪ್ ಮಾಡಿ. ಇಲ್ಲಿ ಕೆಳಗಡೆ ಒಂದು ಸೆಕ್ಯೂರಿಟಿ ಪಿನ್ ಇದೆ. ಸೆಕ್ಯೂರಿಟಿ ಪಿನ್ ಕೊಟ್ಟ ತಕ್ಷಣ ಇಲ್ಲಿಂದ ಕ್ಲಿಕ್ ಮಾರ್ಕ್ ಕೊಟ್ಕೊಂಡು, ಕ್ಲಿಕ್ ಮಾರ್ಕ್ ಕೊಟ್ಟದಾದ ತಕ್ಷಣ ಸಬ್ಮಿಟ್ ಅಂತ ಕೊಟ್ಟರೆ ನಿಮ್ಮ ಒಂದು ಏನು 2024ರ ಡಿಸೆಂಬರ್ CTETಗೆ ಹಾಲ್ ಟಿಕೆಟು ಸಿಗುತ್ತೆ. ಸೊ ನೀವು ಯಾರೆಲ್ಲ ಹಾಲ್ ಟಿಕೆಟ್ನ ತೊಗೊಂಡಿದ್ರೋ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವು ಯಾರೆಲ್ಲ ಎಕ್ಸಾಮ್ ಬರ್ತಿದ್ರೋ ನಿಮಗೆಲ್ರಿಗೂ ಆಲ್ the best ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.